ಹಜರತ್ ಶಂಶುದ್ದೀನ್ ಹೌಲಿಯಾ ಟ್ರಸ್ಟ್ ಹಾಗೂ ಜಮಾತೆ-ಎ- ಅಹಲೆ ಇಸ್ಲಾಂ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆ. ಇಂದು ಬಂಗಾರಪೇಟೆ ಪಟ್ಟಣದ ಹಜರತ್ ಶಂಶುದ್ದೀನ್ ಹೌಲಿಯಾ ಟ್ರಸ್ಟ್ ಹಾಗೂ ಜಮಾತೆ-ಎ- ಅಹಲೆ ಇಸ್ಲಾಂ ಟ್ರಸ್ಟ್ ಅಧ್ಯಕ್ಷ ಶಂಶುದ್ದೀನ್ ಬಾಬು ದರ್ಗಾ ಆವರಣದಲ್ಲಿ ಆಯೋಜಿಸಲಾಗಿದ್ದ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಿ ಸಿಹಿ ಹಂಚಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
जय बोलो भारत माता की जय! बोलो भारत माता की।